ಆರತಕ್ಷತೆ ವೇಳೆ ಬಾಲ್ಯ ವಿವಾಹವನ್ನು ತಡೆದಂಥ ಅಧಿಕಾರಿಗಳು. ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಧಿಕಾರಿಗಳಿಂದ ಈಗಾಗಲೇ ದಾಳಿ ಮಾಡಿರುವಂಥದ್ದು. ದೇವನಹಳ್ಳಿಯ ವಿಜಯಪುರ ಪಟ್ಟಣದಲ್ಲಿ ಘಟನೆ. ಹದಿನೇಳರ ಯುವತಿಗೆ ವಿವಾಹ ಮಾಡ್ತಿದ್ದಂಥ ಪೋಷಕರು ಮಕ್ಕಳಿಗೆ ಖಚಿತ ಮಾಹಿತಿಯ ದೂರು ಬರುತ್ತೆ. ಆ ದೂರನ್ನು ದಾಖಲಿಸಿಕೊಂಡಂಥ ಮಕ್ಕಳ ರಕ್ಷಣಾ ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಈಗ ಸದ್ಯಕ್ಕೆ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಯುವತಿಯನ್ನ ಸ್ಥಳಾಂತರ ಮಾಡಲಾಗಿದೆ. ಆರತಕ್ಷತೆ ಮಾಡ್ತಿದ್ದಂತಹ ವೇಳೆ ಬಾಲ್ಯ ವಿವಾಹವನ್ನು ಅಧಿಕಾರಿಗಳು ತಡೆದಿದ್ದಾರೆ. ಇದು ದೇವನಹಳ್ಳಿಯ ವಿಜಯಪುರ ಪಟ್ಟಣದಲ್ಲಿ ಈ ಘಟನೆ ನಡೆದಿದೆ. ಹದಿನೇಳರ ಯುವತಿಗೆ ವಿವಾಹ ಮಾಡ್ತಿದ್ದಂಥ ಪೋಷಕರು ಇದು ಅಪ್ರಾಪ್ತ ಬಾಲಕಿಯ ವಿವಾಹವನ್ನು ಮಾಡೋದಕ್ಕೆ ಮುಂದಾಗಿದ್ರು. ಸೊ ಈ ವಿಚಾರವಾಗಿ ಮಕ್ಕಳ ರಕ್ಷಣಾ ಘಟಕಕ್ಕೆ ಮಾಹಿತಿ ಸಿಗುತ್ತೆ. ಸೊ ತಕ್ಷಣ ಕಾರ್ಯಪ್ರವೃತ್ತರಾದಂಥ ಅಧಿಕಾರಿಗಳು ದಾಳಿ ಮಾಡ್ತಾರೆ. ಸೊ ಈಗ ಆ ಮದುವೆಯನ್ನು ರದ್ದುಗೊಳಿಸಿ ಯುವತಿಯನ್ನು ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ದೇವನಹಳ್ಳಿಯ ವಿಜಯಪುರ ಪಟ್ಟಣದಲ್ಲಿ ಆರತಕ್ಷತೆ ಮಾಡುವಂಥ ಸಂದರ್ಭದಲ್ಲಿ ಬಾಲ್ಯ ವಿವಾಹವನ್ನು ಅಧಿಕಾರಿಗಳು ತಡೆದಿದ್ದಾರೆ. ಜನರಿಗೆ ಬುದ್ಧಿ ಇಲ್ಲ, ಅವ್ರಿಗೆ ಅರಿವು ಮೂಡಿಸಿದ್ರು ಪ್ರಯೋಜನಕ್ಕೆ ಬರಲ್ಲ. ನಮ್ಮ ಮಗಳು ಮದುವೆ ಆಗಬೇಕು, ಹೋಗಬೇಕು ಅಷ್ಟೇ. ಅದು ಕರ್ಕೊಂಡೋಗಿ ಜೈಲಿಗೆ ಶಿಕ್ಷೆ ಕೊಡಿಸಿದಾಗ ಓಹೋ ಇಂಥದ್ದೊಂದು ಕಾನೂನಿದೆ ಅನ್ನೋದು ಗೊತ್ತಾಗುತ್ತೆ. ನಾವು ಎಷ್ಟೊಂದು ಪ್ರಕರಣಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಇಷ್ಟ ಇಲ್ದಿದ್ರೂ ಕೂಡ ಅಪ್ರಾಪ್ತ ಅಪ್ರಾಪ್ತ ವಯಸ್ಸಲ್ಲೇ ಕೂಡ ಮದುವೆ ಮಾಡೋದಕ್ಕೆ ಮುಂದಾಗ್ತಾರೆ ಪೋಷಕರು. ಆದರೆ ಪೋಷಕರಿಗೆ ಗೊತ್ತಿರಬೇಕು, ಪೋಸ್ಕೋ ಅನ್ನುವಂಥ ಒಂದು ಕಾಯ್ದೆ ಇದೆ. ಇದು ಅತ್ಯಂತ ಪ್ರಬಲವಾದಂಥ ಕಾಯ್ದೆ. ಇದಕ್ಕೆ ಬೇಲೇ ಸಿಗೋದಿಲ್ಲ, ಕಠಿಣವಾದ ಶಿಕ್ಷೆ ಇರುತ್ತೆ. ನೀವೇನಾದರೂ ಈ ರೀತಿ ಅಪ್ರಾಪ್ತ ವಯಸ್ಸಲ್ಲಿ ಮಕ್ಕಳನ್ನು ಮದುವೆ ಮಾಡೋದಕ್ಕೆ ಮುಂದಾದರೆ ಕಠಿಣ ಶಿಕ್ಷೆಗೆ ಗುರಿ ಆಗ್ತೀರಿ. ಈ ಎಚ್ಚರಿಕೆಯನ್ನು ಎಲ್ಲ ಪ್ರಜ್ಞಾವಂತ ಜನರು ಇಟ್ಕೋಬೇಕು. ಪೋಷಕರಿಗೂ ಗೊತ್ತಿರಬೇಕು. ಕೆಲವೊಂದ್ಸಲಿ ಗೊತ್ತಿರುತ್ತೆ, ಗೊತ್ತಿದ್ದು ಕೂಡ ಕದ್ದು ಮುಚ್ಚಿ ಮದುವೆ ಮಾಡೋದಕ್ಕೆ ಹೋಗ್ತಾರೆ. ಈಗ ಇಲ್ಲೂ ಕೂಡ ಅದೇ ಆಗಿರುವಂಥದ್ದು. ಈ ಗೊತ್ತಿಲ್ಲದೇನು ಒಂದು ರೀತಿ ಬೇಗ ಮದುವೆ ಮಾಡೋಣ ಅಂಥೇಳಿ ಮುಂದಾಗಿದ್ದಾರೆ. ಏನು ದೇವನಹಳ್ಳಿಯ ವಿಜಯಪುರ ಪಟ್ಟಣದಲ್ಲಿ ಯಾರೋ ಈ ಮಹಿಳಾ ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಿ ಈ ರೀತಿ ಒಂದು ಮದುವೆ ಆಗ್ತಾಯಿದೆ, ಆ ಯುವತಿ ಇನ್ನೂ ಅಪ್ರಾಪ್ತಳು ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದಂಥ ರಕ್ಷಣಾ ಘಟಕದ ಅಧಿಕಾರಿಗಳು ಆ ಮದುವೆಯನ್ನು ರದ್ದುಗೊಳಿಸಿ ಈಗ ಆ ಏನು ಯುವತಿಯನ್ನು ಸಾಂತ್ವನ ಕೇಂದ್ರಕ್ಕೆ ಸ್ಥಳಾಂತರ ಮಾಡಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ತಾರಕಕ್ಕೇರಿದ ಇಸ್ರೇಲ್ ಇರಾನ್ ಯುದ್ಧ. ಇರಾನ್ನ ಅಣುಸ್ಥಾವರವನ್ನ ಗುರಿಯಾಗಿಸಿ ದಾಳಿ. ಇಸ್ರೇಲ್ ದಾಳಿ ಹಿನ್ನೆಲೆ ಪರಮಾಣು ವಸ್ತು ಶಿಫ್ಟ್. ದಕ್ಷಿಣ ಕನ್ನಡ ಪೊಲೀಸ್ ಇಲಾಖೆಯಲ್ಲಿ ಮೇಜರ್ ಸರ್ಜರಿ. ಠಾಣೆಯಲ್ಲಿ ಠಿಕಾಣಿ ಹೂಡಿದವರಿಗೆ ವರ್ಗಾವಣೆ ಶಾಕ್. ಜಿಲ್ಲೆಯ ವಿವಿಧ ಕಚೇರಿಯ ನೂರ ಹದಿನಾರು ಪೊಲೀಸರು ಟ್ರಾನ್ಸ್ಫರ್. ಬೀದರ್ ತಹಶೀಲ್ದಾರ್ ಡಿಜಿಟಲ್ ಸಹಿ ನಕಲು, ಫೋರ್ಜರಿ ಮಾಡಿ ಬೇರೆ ಹೆಸರಿಗೆ ಪಹಣಿ ಬದಲಾವಣೆ. ಎಸ್ಟಿಎ ಸುಜನ್ ಅಮರೇಶ್ ಮೇಲೆ ಆರೋಪ. ಹದಿನೇಳರ ಯುವತಿಗೆ ಪೋಷಕರಿಂದ ಮದುವೆ ಫಿಕ್ಸ್. ಆರತಕ್ಷತೆ ವೇಳೆ ಬಾಲ್ಯ ವಿವಾಹ ತಡೆದ ಮಕ್ಕಳ ರಕ್ಷಣಾ ಘಟಕ ಅಧಿಕಾರಿಗಳು. ದೇವನಹಳ್ಳಿಯ ವಿಜಯಪುರ ಪಟ್ಟಣದಲ್ಲಿ ಘಟನೆ. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಜನಶ್ರೀ ನ್ಯೂಸ್, ಇದು ಜನರ ಧ್ವನಿ. ನಮಸ್ಕಾರ.